ಒಂಬತ್ತನೇ ಪ್ರಶ್ನೆ, ಜನರು ತಮ್ಮ ಒಡವೆ ಅಂದ್ರೆ ಚಿನ್ನ, ಬಂಗಾರ, ಬೆಳ್ಳಿ ಒಡವೆಗಳು ಮತ್ತು ಬೆಲೆ ಬಾಳುವ ವಸ್ತುಗಳನ್ನು, ಯಾವುದೇ ಡಾಕ್ಯುಮೆಂಟ್ಸ್, ದಾಖಲೆಗಳಿರ್ಲಿ, ಒಡವೆಗಳಿರ್ಲಿ, ಅವುಗಳನ್ನ ಸಂರಕ್ಷಿಸಿಡಲು ಬ್ಯಾಂಕುಗಳಿಂದ ಪಡೆಯುವ ಸೇವೆ ಯಾವುದು? ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾವ ಸೇವೆಯನ್ನ ಪಡ್ಕೋತೀವಿ ನಾವು? ಬ್ಯಾಂಕ್ ಲಾಕರ್ ಅಲ್ಲಿ ನಾವೇನೇ ಬೇಕಾದ್ರೂ ಇಡ್ಬೋದು. ಇಲ್ಲಿ ಒಂದು ಪಿಕ್ಚರ್ ಕೊಟ್ಟಿದ್ದೀನಿ ನೋಡಿ, ಲಾಕರ್ ಅಲ್ವಾ? ನಮ್ಮ ಬೆಲೆ ಬಾಳುವ ವಸ್ತುಗಳು, ನಮ್ಮ ಡಾಕ್ಯುಮೆಂಟ್ಗಳು, ಇತರೆ ಯಾವುದೇ ರೀತಿಯ ಬೆಲೆ ಬಾಳುವ ವಸ್ತುಗಳನ್ನ ನಾವು ಇಡಬಹುದು. ಸೊ ಇದನ್ನ ಏನಂತ ಕರಿತೀರಾ? ಜನರು ತಮ್ಮ ಒಡವೆ ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ರಕ್ಷಿಸಿಡಲು ಬ್ಯಾಂಕುಗಳಿಂದ ಭದ್ರತಾ ಕಪಾಟು. ಇದನ್ನ ಭದ್ರತಾ ಕಪಾಟು, ಸೇಫ್ ಡಿಪಾಸಿಟ್ ಲಾಕರ್ ಅಂತ ಕರೀತಾರೆ. ಸೊ ಆಡು ಭಾಷೆಯಲ್ಲಿ ನಾವು ಬ್ಯಾಂಕ್ ಲಾಕರ್ ಅಂತ ಹೇಳ್ತೀವಿ, ಸೇಫ್ ಡೆಪಾಸಿಟ್ ಲಾಕರ್. ಸೊ ಈ ಲಾಕರ್ ಅನ್ನ ಸೇವೆಯನ್ನ ಅಥವಾ ಭದ್ರತಾ ಕಪಾಟು ಸೇವೆಯನ್ನ ಪಡೆಯಬಹುದು.